ಇನ್ನೊಂದು ಕಡೆಯಲ್ಲಿ ಸೂರಜ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶರಣು ಪ್ರಕಾಶ್ ಪಾಟೀಲ್ ಒಂದು ಮಾತನಾಡಿದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ ಇನ್ನು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥ ಪ್ರಕರಣ ಇದು. ಹಾಗೆಯೇ ಮಾಡಿದವರ ಪಾಪ ಆಡಿದವರ ಬಾಯಲ್ಲೇಕೆ, ನಮ್ಮ ಬಾಯಲ್ಲಿ ಅವರ ಬಗ್ಗೆ ಮಾತು ಬೇಡ. ಕಲಬುರಗಿಯಲ್ಲಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಕೊಟ್ಟಿರುವಂಥ ಹೇಳಿಕೆ ಇದು. ರಾಜ್ಯದ ಅಭಿವೃದ್ಧಿ ಬಗ್ಗೆ ಕೇಳಿ ನಾವು ಮಾತನಾಡ್ತೇವೆ, ನಾನು ಪ್ರಿಯಾಂಕ್ ಖರ್ಗೆ ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತನಾಡ್ತೇವೆ ಅಂತ ಇದೇ ವೇಳೆ ಅವರು ತಿಳಿಸಿದ್ದಾರೆ. ನಾವು ತಪ್ಪು ಮಾಡಿದರೆ ನಮ್ಮ ಬಗ್ಗೆ ಸುದ್ದಿ ಮಾಡಿ ನಾವು ತಿದ್ಕೊಳ್ತೇವೆ, ಅದು ಬಿಟ್ಟು ರಾಜಕಾರಣದ ಬಗ್ಗೆ ನಾವು ಮಾತನಾಡುವುದಿಲ್ಲ ಅಂತ ಇದೇ ವೇಳೆ ಅವರು ಹೇಳಿದ್ದಾರೆ.
ಅವ್ ಯಾ ನೋಡಿ ಮಾ ಮಾ ಇಲ್ಲಿ ಕೇಳಿ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ನಮ್ಮ ಕೈಲಿ ಯಾಕೆ ಮಾತಾಡಿಸ್ತೀರಿ ಸುಮ್ಮನೆ? ನಾವು ಕೆಟ್ಟ ಮಾತುಗಳು ಆಡ್
ಇಲ್ಲ ಇಲ್ಲ, ಅದು ಅಲ್ಲ.
ನೀವು ದಯವಿಟ್ಟು ನನಗೆ ನನಗೆ ಪ್ರಿಯಾಂಕಗೆ ಇಲ್ಲಿ ಕೇಳಿ, ಕಲಬುರಗಿ ಜಿಲ್ಲೆಯಲ್ಲಿ ನಿಮ್ಮ ರಿಕ್ವೆಸ್ಟ್ ಇದೆ, ನನಗೆ ಪ್ರಿಯಾಂಕಗೆ positive development oriented public interest ನೀವು ಏನೇ ಕೇಳಿ, we are with you.
And critically evaluate ಮಾಡಿ, ನೋ ಪ್ರಾಬ್ಲಮ್.
And ಏನೇ ನೀವು ನೀವು ಏನೇ ತಪ್ಪಾಗಿದ್ರೆ ಅಂತ ಬೈರಿ, ನಮಗೆ ಪರವಾಗಿಲ್ಲ. ನೀವು ಸ ಏನೇ ತಪ್ಪಾಗಿದ್ರೆ ಸೆಟ್ರೇಟ್ ಮಾಡಿ, ಸುಮ್ಮನೆ ರಾಜಕೀಯ ಪ್ರಶ್ನೆಗಳು ಕೇಳಿ ಗೊಂದಲ ಮಾಡಕ್ಕೆ ಹೋಗಬೇಡಿ ಅಷ್ಟೇ. ಅವು ಯಾ ನೋಡಿ ಮಾ ಮಾ ಇಲ್ಲಿ ಕೇಳಿ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ನಮ್ಮ ಕೈಲಿ ಯಾಕೆ ಮಾತಾಡಿಸ್ತೀರಿ ಸುಮ್ಮನೆ? ನಾವು ಕೆಟ್ಟ ಮಾತುಗಳು ಆಡ್
ಇಲ್ಲ ಇಲ್ಲ, ಅದು ಅಲ್ಲ.
ನೀವು ದಯವಿಟ್ಟು ನನಗೆ ನನಗೆ ಪ್ರಿಯಾಂಕಗೆ ಇಲ್ಲಿ ಕೇಳಿ, ಕಲಬುರಗಿ ಜಿಲ್ಲೆಯಲ್ಲಿ ನಿಮ್ಮ ರಿಕ್ವೆಸ್ಟ್ ಇದೆ, ನನಗೆ ಪ್ರಿಯಾಂಕಗೆ positive development oriented public interest ನೀವು ಏನೇ ಕೇಳಿ, we are with you.
And critically evaluate ಮಾಡಿ, ನೋ ಪ್ರಾಬ್ಲಮ್.
And ಏನೇ ನೀವು ನೀವು ಏನೇ ತಪ್ಪಾಗಿದ್ರೆ ಅಂತ ಬೈರಿ, ನಮಗೆ ಪರವಾಗಿಲ್ಲ. ನೀವು ಸ ಏನೇ ತಪ್ಪಾಗಿದ್ರೆ ಸೆಟ್ರೇಟ್ ಮಾಡಿ, ಸುಮ್ಮನೆ ರಾಜಕೀಯ ಪ್ರಶ್ನೆಗಳು ಕೇಳಿ ಗೊಂದಲ ಮಾಡಕ್ಕೆ ಹೋಗಬೇಡಿ ಅಷ್ಟೇ. ಅವು ಯಾ ನೋಡಿ ಮಾ ಮಾ ಇಲ್ಲಿ ಕೇಳಿ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ನಮ್ಮ ಕೈಲಿ ಯಾಕೆ ಮಾತಾಡಿಸ್ತೀರಿ ಸುಮ್ಮನೆ? ನಾವು ಕೆಟ್ಟ ಮಾತುಗಳು ಆಡ್
ಇಲ್ಲ ಇಲ್ಲ, ಅದು ಅಲ್ಲ.
ನೀವು ದಯವಿಟ್ಟು ನನಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.